ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜ್ ಮನ್ಸೊಳಗೆ ಅನ್ಕೊಳ್ತಾ ಇರ್ತಾನೆ, ಅಲ್ಲ ಇವಳು ನಿಜವಾಗ್ಲೂ ಡೈಪರ್ ತರಕ್ಕೆ ಹೋಗಿದ್ಲಾ ಅಥವಾ ನನ್ನ ಹಿಂಬಾಲಿಸ್ಕೊಂಡು ಬಂದಿದ್ಲಾ ಏನು ಅಂತ ಗೊತ್ತಾಗ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಆಗ ಕಾವ್ಯ ಅವ್ನ ಮನ್ಸಲ್ಲಿ ಅನ್ಕೊಳ್ತಾ ಇರೋದ್ನ ಅವಳಿಗೆ ಗೊತ್ತಾಗ್ಬಿಟ್ಟು ಅದೇ ನಿಜ ರೀ ಅಂತ ಹೇಳ್ತಿದ್ದಂಗೆ, ಏನು ಅದೇ ನಿಜ ಅಂತಿದ್ಯಾ, ಅಂತದ್ ಏನು ಅಂತ ಕೇಳ್ತಾ ಇರ್ತಾನೆ. ಆಗ ನೀವ್ ಅನ್ಕೊಳ್ತಾ ಇದ್ದೀರಲ್ಲ ನಾನ್ ಡೈಪರ್ ತರಕ್ ಹೋಗಿದ್ದೆ ಅಂತ, ಅದೇ ನಿಜ ಅಂತ ಹೇಳ್ತಾ ಇದ್ದೀನಿ. ಹೋ ಹೌದಾ, ನಾನೇನೋ ಬೇರೆ ಅನ್ಕೊಂಡ್ಬಿಟ್ನಲ್ಲ ಅಂತ ಹೇಳ್ತಾ ಇದ್ದಂಗೆ, ಅಯ್ಯೋ ಅಂಥದ್ ಏನ್ರಿ ಬೇರೆದ್ ಅನ್ಕೊಂಡ್ರಿ ಅಂತ ಕೇಳ್ತಾ ಇರ್ತಾನೆ ಕಾವ್ಯ. ಆಗ ಏನಿಲ್ಲ ಬಿಡು, ನಾನು ಹೋಗಿ ನಿನ್ನ ಹತ್ರ ನಾನು ಮಾತಾಡ್ತೀನಲ್ಲ, ನನಗಂತೂ ಸ್ವಲ್ಪನೂ ಬುದ್ಧಿನೇ ಇಲ್ಲ ಅಂತ ಅನ್ಕೊಳ್ತಾ ಇರ್ತಾನೆ ರಾಜ್. ಈ ಕಡೆ ನೋಡಿದ್ರೆ, ಅಯ್ಯೋ ರೀ ನಿಮ್ಮಿಂದ ಒಂದ್ ಹೆಲ್ಪ್ ಆಗ್ಬೇಕಾಗಿತ್ತು ರೀ. ಹಾ ಏನದು? ಅದು ಒಂದ್ ನಿಮಿಷ ನಿಮ್ ಫೋನ್ ಕೊಡ್ತೀರಾ? ಅದು ಒಂದ್ ನಿಮಿಷ ನಿಮ್ ಫೋನ್ ಕೊಡ್ತೀರಾ? ಏಂತಕ್ಕೆ? ಅಯ್ಯೋ ಏನು ಇಲ್ಲ ರೀ, ಸ್ವಲ್ಪ ನನ್ಗೆ ಕೆಲ್ಸ ಇದೆ ನಿಮ್ ಫೋನಲ್ಲಿ, ಅದಕ್ಕೆ ಕೊಡ್ತೀರಾ ಅಂತ ಕೇಳ್ತಿದ್ದಂಗೆ, ಅಂಥದ್ದೇಂತಕ್ಕೆ ನನ್ ಫೋನ್ ಎಲ್ಲ ಕೊಡಲ್ಲ. ಏಕೆ ನಿನ್ ಫೋನ್ ಇಲ್ವಾ? ನಿನ್ ಫೋನ್ಗೆ ಏನಾಗಿದೆ? ಅಯ್ಯೋ ರೀ ನನ್ ಫೋನಲ್ಲಿ ರೀಚಾರ್ಜ್ ಇಲ್ಲ ರೀ. ರೀಚಾರ್ಜ್ ಮಾಡಿಸ್ಕೋ. ಅಯ್ಯೋ ಅದು ನೆಟ್ವರ್ಕು ವರ್ಕ್ ಆಗ್ತಾ ಇಲ್ಲ ರೀ, ಫೋನ್ಗೆ ಚಾರ್ಜಿಂಗ್ ಸಹ ಆಗ್ತಾ ಇಲ್ಲ, ಆ ಚಾರ್ಜಿಂಗ್ ಹುಡ್ಕಿ ಹುಡ್ಕಿ ಸಾಕಾಗ್ಬಿಟ್ಟಿದೆ ಅಂತ ಹೇಳ್ತಿದ್ದಂಗೆ, ಏನ್ ತಿಕ್ ನೀನು ಹಂಗೆ ಹೇಳ್ತಾ ಇದ್ಯಾ, ನಂದು ಚಾರ್ಜಿಂಗ್ ಹಾಕೋಬೇಕಾಗಿತ್ತು ಅಂತ ಹೇಳ್ತಿದ್ದಂಗೆ, ರೀ ನಿಮ್ ಬೇರೆ ಚಾರ್ಜಿಂಗು ನಂದ್ ಬೇರೆ ರೀ ಚಾರ್ಜಿಂಗು, ಸುಮ್ನೆ ಆ ರೀತಿ ಹಾಕಿದ್ರೆ ಸುಮ್ನೆ ನಿಮ್ಗೆ ಟ್ರಬಲ್ ಆಗುತ್ತೆ ರೀ ಅಂತ ಹೇಳ್ತಾ ಇದ್ದಂಗೆ, ಹೋ ಈಗ ಏನ್ ಮಾಡ್ಬೇಕು ನಾನು ರೀ, ನಾನ್ ಕೇಳ್ತಾ ಇದ್ದೀನಿ ರೀ, ನಿಮ್ ಫೋನ್ನ ಕೇಳ್ತಾ ಇದ್ದೀನಲ್ವಾ ರೀ, ಕೊಡ್ರಿ ಒಂದ್ ಸ್ವಲ್ಪ ಹೊತ್ತು. ಏನ್ ನಿಮ್ ಫೋನಿಂದ ನಾನೇನೋ ತಿನ್ಕೊಂಡ್ಬಿಡ್ತೀನಿ ಅನ್ನೋ ತರ ಆಡ್ತೀರಲ್ಲ, ಹಾಗಲ್ಲ ತಿನ್ಕೊಂಡ್ಬಿಡ್ತೀಯಾ ಅಂತಲ್ಲ ಬಿಡು, ನಾನೇ ರೀಚಾರ್ಜ್ ಮಾಡಿ ಚಾರ್ಜಿಂಗ್ ಮಾಡಿ ಕೊಡ್ತೀನಿ, ಆಮೇಲೆ ಮಾತಾಡ್ಕೊ ಅಂತ ಹೇಳ್ತಾ ಇದ್ದಂಗೆ, ಹೌದು ಈಗ ಫೋನ್ ತಗೊಂಡು ಯಾರ್ ಜೊತೆ ಮಾತಾಡ್ತೀಯಾ? ಅದು ಅಪ್ಪು ಜೊತೆ. ಅಪ್ಪು ಜೊತೆ ರೀ. ಹಾ ಅಪ್ಪುಗೆ ಅಂತಕ್ಕೀಗ? ಅಯ್ಯೋ ಅವಳ ಹತ್ರ ಸ್ವಲ್ಪ ಮಾತಾಡ್ಬೇಕು ಕಣ್ರಿ, ಅದಕ್ಕೆ. ಅದೇ ಅಂಥದ್ದೇನು ಮಾತಾಡೋ ಅಂಥದ್ದು ರೀ, ನಾನ್ ಕೇಳ್ದಷ್ಟು ಹೆಲ್ಪ್ ಮಾಡಿ ಅಷ್ಟೇ, ಏನು ಎತ್ತ ಅಂತ ಎಲ್ಲ ಕೇಳ್ಬೇಡಿ. ಆಗುತ್ತೆ ಅಂದ್ರೆ ಫೋನ್ ಕೊಡಿ, ಆಗಲ್ಲ ಅಂದ್ರೆ ಇಲ್ಲ ನೀನೇ ಏನಾದ್ರೂ ಮಾಡ್ಕೊ ಅಂತ ಹೇಳಿ. ಅಲ್ಲ ಅದಲ್ದಿರಾ ಹಿಂಗೆಲ್ಲ ಇಲ್ದೇ ಇರೋ ಕ್ವಶನ್ಸ್ ಎಲ್ಲ ಯಾಕೆ ಕೇಳ್ತಾ ಇದ್ದೀರಾ? ನನ್ನ ಫೋನಲ್ಲಿ ರೀಚಾರ್ಜ್ ಇಲ್ಲ ಆಯ್ತಾ, ನನ್ಗೆ ಇಲ್ಲಿ ನೆಟ್ವರ್ಕು ಸಹ ಸಿಗ್ತಾ ಇಲ್ಲ, ಹಂಗಾಗಿ ಫೋನ್ ಮಾಡಕ್ ಆಗ್ತಾ ಇಲ್ಲ, ಕೊಡ್ರಿ ಒಂದ್ ನಿಮಿಷ ಅಂತ ಹೇಳ್ರಿ ಒಂದ್ ನಿಮಿಷ ಅಂತ ಕೇಳ್ತಾ ಇದ್ರು. ರಾಜ್ ಕೊಡ್ದಿರ ಹಾಗೆ ಇದ್ದಂಗೆ, ಹೋ ಎಲ್ಲಿ ನಿಮ್ದು ಮತ್ತೆ ಆ ಮಗುವರ್ ತಾಯಿ ಫೋಟೋ ಇದೆ ಅಥವಾ ಕಾಲಲ್ಲಿ ಏನಾದ್ರೂ ಇದೀರೇನೋ ಅಂತ ಈ ರೀತಿ ನೀವು ಮುಚ್ಚಿಡ್ಕೊಂತ ಇದ್ದೀರಾ ಫೋನ್ನ, ಓ ಈಗ ಗೊತ್ತಾಯ್ತು ಬಿಡ್ರಿ ಅಂತ ಹೇಳ್ತಿದ್ದಂಗೆ ರಾಜ್ ಸರಿಸಾಗಿ ರಾಜ್ ಸಲೀಸ ರಾಜ್ ಸಲೀಸಾಗಿ ಸರಿ ತಗೋ, ಏನ್ ಮಾಡ್ಕೋತೀಯೋ ಮಾಡ್ಕೋ, ಸುಮ್ನೆ ಇರೋದು ಒಂದೇನಪ್ಪ, ಏನಾದ್ರೂ ಮಾಡ್ಕೊಳ್ಳಿ ಬಿಡು ಅಂತ ರಾಜ್ ಸಹ ಇನ್ನ ಮೌನವಾಗಿರ್ತಾನೆ. ಈ ಕಡೆ ನೋಡಿದ್ರೆ ಕಾವ್ಯ ಸೀದಾ ರಾಜ್ ಫೋನ್ ಎತ್ಕೊ ಬಂದಿ ಬಂದಿತ್ತಲ್ಲ ಅವ್ರದ್ದು ನಂಬರ್ ತಗೊಂಡ್ಬಿಡೋಣ ಅಂತ ಯೋಚನೆ ಮಾಡಿ ಫೋನ್ ಲಿಸ್ಟ್ ಎಲ್ಲ ಚೆಕ್ ಮಾಡ್ತಾ ಇರ್ತಾಳೆ. ಆಗ ನಾಲ್ಕು ಸತಿ ಕಾಲ್ ಆಗಿರೋ ವಿಚಾರ ಅವಳಿಗೆ ಗೊತ್ತಾಗಿ ಆ ನಂಬರ್ನ ಅವಳ ನಂಬರ್ನ ಸೇವ್ ಮಾಡ್ಕೊಂಡು ಇನ್ನ ಅಪ್ಪುಗೆ ಕಾಲ್ ಮಾಡ್ತಾಳೆ ಕಾವ್ಯ. ಆಗ ಅಪ್ಪು ಏನ್ ಮಾಡ್ತಾ ಇದ್ಯಾ, ನಾನ್ ನಿನಗೊಂದ್ ನಂಬರ್ ಶೇರ್ ಮಾಡಿದೀನಿ, ಆ ಅಡ್ರೆಸ್ ಎಲ್ಲ ತಿಳ್ಕೊ, ಏನು ಯಾ ಆ ಅಡ್ರೆಸ್ ಎಲ್ಲ ತಿಳ್ಕೊ, ಯಾರು ಎತ್ತ ಅಂತ ತಿಳ್ಕೊ ಅಂತ ಹೇಳ್ತಿದಂಗೆ, ಯಾಕಕ್ಕ ಏನಾಯ್ತು ಅಂತದು? ಅಯ್ಯೋ ಹೇಳ್ದಷ್ಟು ಮಾಡು, ಈಗ ನಿನಗೆ ಹೇಳೋಷ್ಟು ಪುರ್ಸೊತ್ ನನಗಿಲ್ಲ, ಸ್ವಲ್ಪ ಸ್ವಲ್ಪ ಎಮರ್ಜೆನ್ಸಿ ಇದೆ, ಬೇಗ ತಿಳ್ಕೊ ಅಂತ ಹೇಳ್ತಾ ಇರ್ತಾರೆ. ಅಯ್ಯೋ ಅಕ್ಕ ಏನಾಯ್ತು, ಸರಿ ಬಿಡು ಹೇಳ್ದೆ ಅಲ್ವಾ, ತಿಳ್ಕೊಂತೀನಿ, ಎಷ್ಟೊತ್ತಾಗುತ್ತೆ, ಆದಷ್ಟು ಬೇಗನೆ ತಿಳ್ಕೊಂತೀನಿ ಬಿಡಕ್ಕ ಅಂತ ಇನ್ನ ಅಪ್ಪನು ಸಹ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಸರಿ ಆಯ್ತು ನಾನ್ ಕಾಲ್ ಕಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಇಡ್ತಾ ಇದ್ದಂಗೆ ರಾಜ್ ಹಿಂದೆನೆ ನಿಂತಿರ್ತಾನೆ. ನೋಡಿದ್ರೆ ಸಡನ್ ಆಗಿ ಕಾವ್ಯ, ಅಯ್ಯೋ ದೇವ್ರೆ ಏನ್ ಇವ್ರು ಇಲ್ಲೇ ಇದಾರೆ, ಏನು ಆ ರೀತಿ ಅಬ್ಸರ್ವ್ ಮಾಡ್ತಾ ಇದ್ದೀರಾ? ಅಲ್ಲ ಫೋನ್ ಏನು ಈಸ್ಕೊಂಡ್ ಬಂದೆ ಫೋನ್ ಮಾಡೋದಿಕ್ಕೆ, ಆದ್ರೆ ನನ್ ಫೋನ್ ಮಾಡ್ ಆದ್ರೆ ನನ್ ಫೋನಿಂದ ಮಾತಾಡ್ದಿರಾ ನಿನ್ ಫೋನಿಂದಾನೇ ಮಾಡಿದ್ಯಾ ಅಪ್ಪುಗೆ? ಅಯ್ಯೋ ಅದಾರಿ, ನೀವ್ ಹೇಳುದ್ರಲ್ವಾ ಹೊರ್ಗಡೆ ಹೋದ್ರೆ ಟವರ್ ಸಿಗುತ್ತೆ ಅಂತ, ಹಾಗಾಗಿ ಇಲ್ಲಿ ಬಂದು ನೋಡ್ದೆ ಒಂದು ಕಡ್ಡಿ ಟವರ್ ಸಿಗ್ತಾ ಇತ್ತು, ಅದಕ್ಕೆ ಮಾಡೋಣ ಅಂತ ಮಾಡ್ತಾ ಇದ್ದೆ, ಮತ್ತೆ ರೀಚಾರ್ಜ್ ಇಲ್ಲ ಅಂದೆ. ಅಯ್ಯೋ ಒಂದ್ ರೂಪಾಯಿ ಇತ್ತು ಕಣ್ರಿ, ಹಾಗಾಗಿ ಫೋನ್ ಸಹ ಹೋಯ್ತು ಅಂತ ಹೇಳ್ತಿದ್ದಂಗೆ, ಹೌದು ಇವಾಗ ಎಮರ್ಜೆನ್ಸಿ ಆಗಿ ಅಪ್ಪುಗೆ ಕಾಲ್ ಮಾಡೋ ಅಂತದ್ ಏನಿತ್ತು ಅಂತದ್ ಏನು ಇಲ್ಲ ರೀ, ಒಂದು ನೂರ್ ತೊಂಬತ್ತೊಂಬತ್ತು ರೂಪಾಯಿ ಇದ್ರೆ ರೀಚಾರ್ಜ್ ಮಾಡ್ಸು ಅಂತ ಕೇಳೋಣ ಅಂತ ಮಾಡ್ದೆ. ಯಾಕೆ ನನ್ ಫೋನಿಂದಾನೇ ಕೇಳ್ಬೋದಾಗಿತ್ತಲ್ಲ, ನನ್ ಫೋನಲ್ಲೇ ನಾನ್ ಮಾಡಿಸ್ತಿದ್ನಲ್ಲ ಅಂತ ಹೇಳ್ತಿದ್ದಂಗೆ, ಯಾಕ್ರಿ ಬೇಕು ಸುಮ್ನೆ ನನ್ ನನ್ ಕಷ್ಟನ ನಾನೇ ನೋಡ್ಕೋತೀನಿ ಬಿಡಿ, ನಿಮಗೇನು ನಾನ್ ತೊಂದ್ರೆ ಕೊಡಲ್ಲ ಅಂತ ಹೇಳಿ ಸಲೀಸಾಗಿ ಅಲ್ಲಿಂದ ಹೊರಟಿರ್ತಾಳೆ. ಏನು ಏನೋ ಒಂದ್ ಎಡವಟ್ ಹೊಡಿತಾ ಇದೆಯಲ್ಲ, ಸಡನ್ ಆಗಿ ಫೋನ್ ಯಾಕೆ ಇಸ್ಕೊಂಡ್ಲು, ಫೋನಲ್ಲಿ ಏನ್ ಚೆಕ್ ಮಾಡಿದ್ಲು, ಅಥವಾ ಯಾಕೆ ಇವಳು ನನ್ ಫೋನಿಂದ ಮಾಡ್ದಿರಾ ಅವಳ ಫೋನಿಂದಾನೇ ಮಾಡಿದ್ಲು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ ರಾಜ್. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನ ಸ್ವಪ್ನ ಕಬೋರ್ಡ್ ಫುಲ್ ಎಲ್ಲ ಹುಡುಕ್ತಾ ಇರ್ತಾಳೆ ಆ ಪೇಪರ್ಗೋಸ್ಕರ. ನೋಡಿದ್ರೆ ಕಾಣಿಸ್ತೀರಾ, ಅಯ್ಯೋ ನನ್ ಒರಿಜಿನಲ್ ಪೇಪರೇ ಹೋಗಿದೆ, ಡಾಕ್ಯುಮೆಂಟ್ ಸಹ ಹೋಗಿದೆ, ಅಲ್ಲ ನನ್ ಸೈನ್ನ ಫೋರ್ಜರಿ ಮಾಡೋದಿಕ್ಕೂ ಆಗಲ್ಲ, ಯಾರೋ ಬೇಕು ಅಂತ ಯಾರೋ ಬೇಕು ಅಂತ ನನ್ ಸೈನ್ನ ಈ ರೀತಿ ಹೇಗಾದ್ರೂ ಮಾಡಿ ಒಂದು ಕನ್ವೀನಿಯನ್ಸ್ ಆದ್ರೂ ಮಾಡಿ ನನ್ ಸೈನ್ ತಗೊಂಡಿರೋ ತರ ಇದೆಯಲ್ಲ, ಯಾರ್ ಮಾಡಿರ್ಬೋದು ಹೆಂಗೆ ಇವನ್ನ ನಾನ್ ಕಂಡಿಡಿಯೋದು, ಯಾರ್ ಮಾಡಿರ್ಬೋದು ಅಂತ ತುಂಬಾ ಯೋಚನೆ ಮಾಡ್ತಾ ಇದ್ದಂಗೆ ಇನ್ನ ಸೀದಾ ಇನ್ನ ಸೀದಾ ಸ್ವಪ್ನ ಅವ್ರ ಅಮ್ಮಗೆ ಕಾಲ್ ಮಾಡ್ತಾಳೆ. ಹಾ ಏನು ಇವತ್ ಕಾಣಿಸ್ತಾ ಫೋನು, ಏಂತಕ್ಕೆ ಯಾವ ವಿಚಾರಕ್ಕೆ ಫೋನ್ ಮಾಡಿದ್ಯಾ, ನೀನ್ ಮಾಡೋಳಲ್ವಲ್ಲ, ಏಂತಕ್ ಮಾಡ್ದೆ ಅಂತ ಕನಕ ಕೇಳ್ತಿದ್ದಂಗೆ, ಅಮ್ಮ ನೀನ್ ಹೇಳದ್ ನಾನ್ ಹೇಳೋದನ್ನ ಸ್ವಲ್ಪ ಕೇಳಿಸ್ಕೊ, ಎಲ್ಲದಕ್ಕೂ ವಟ ವಟ ಅನ್ಬೇಡ, ಸ್ವಲ್ಪ ನಾನು ತೊಂದ್ರೆಲಿದ್ದೀನಿ. ಹಾ ಏನು ಅಂತ ತೊಂದ್ರೆ ವಿಚಾರನು ಕನಕಗೆ ತಿಳಿಸ್ತಾ, ಏನು ಅವರು ನಿನ್ನ ಆಸ್ತಿ ಅಂತಸ್ತನ್ನ ಒಡಿಯಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರಾ, ನಾನ್ ಬಂದೇ ಬಿಡ್ತೀನಿ, ನೀನು ಬಾ, ಏನಾಗುತ್ತೋ ಹಾಗೆ ಬಿಡ್ಲಿ ಅಂತ ಹೇಳಿ ಈ ಕಡೆ ಇನ್ನ ಸ್ವಪ್ನನು ಮತ್ತೆ ಕನಕ ಅವರಿಬ್ರು ಹೊರಟಿರ್ತಾರೆ.
ಎಲ್ಲ.
ಇನ್ನ ಸ್ವಪ್ನ ಆ ಸೇಟು ಅವ್ರ ಮನೆಗೆ ಇನ್ನ ಸ್ವಪ್ನ ಆ ಸೇಟು ಅವ್ರ ಮನೆಗ್ ಬಂದಿರ್ತಾಳೆ. ಹಬ್ಬಾ ಹೇಗೋ ನಾಯಿ ಅವು ಏನು ಇಲ್ದಿರಾ ಪ್ರಶಾಂತವಾಗಿದೆ, ಎಲ್ಲಿದಾರೋ ಈ ನಮ್ಮಮ್ಮ, ಇಮಿಡಿಯೇಟ್ಲಿ ಕಾಲ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದಂಗೆ ಆಗ ಅಮ್ಮ ಎಲ್ಲಮ್ಮ ಇದೆಯಾ, ನಾನಾ ಏನ್ಲೋ ನಾನಾ ನೀನ್ ಹೇಳಿರೋ ಜಾಗಕ್ಕೆ ನಾನು ಬಂದಿದ್ದೀನಿ, ಮತ್ತೆ ಎಲ್ಲಮ್ಮ ಕಾಣಿಸ್ತಾನೆ ಇಲ್ಲ, ಹಿಂದೆ ತಿರುಗ್ ನೋಡು ಅಂತ ಹೇಳ್ತಿದ್ದಂಗೆ ಸ್ವಪ್ನ ಹಿಂದೆ ತಿರುಗ್ ನೋಡ್ತಾಳೆ. ನೋಡಿದ ತಕ್ಷಣ ಅವಳಿಗೆ ಭಯ, ನೋಡಿದ ತಕ್ಷಣ ಅವಳಿಗೆ ಬೆಚ್ಚ ಬಿದ್ದೋಗಿ ಎದುರೋಗ್ಬಿಟ್ಟಿರ್ತಾಳೆ. ಅಯ್ಯೋ ಯಾರು, ಅಯ್ಯೋ ಅಯ್ಯೋ ದೇವ್ರೇ ಅಂತ ಕೂಗ್ತಾ ಇದ್ದಂಗೆ, ಏ ಏ ಏ ನಾನೇ ಕಣೇ ನಿಮ್ಮಮ್ಮ ಕನಕ, ನೋಡಿಲ್ಲಿ ಫೋನು ಕೈಯಲ್ಲಿ, ಏನಮ್ಮ ಇದ್ ಗೆಟಪ್ಪು, ಹಾ ನೀನೇ ಹೇಳ್ದಲ್ವಾ ನಮ್ ಮಹಾಕಾಳಿಯ ಅವತಾರನ ಅವನಿಗ್ ತೋರಿಸ್ಬೇಕು ಅಂತ, ಅದಕ್ಕೆ ಹಿಂಗೆ ನಾನು ತೋರ್ಸೋಣ ಅಂತ ಹೇಳಿದ್ದು, ನೀ ನೋಡಿದ್ರೆ ಆ ಕಾಸ್ಟ್ಯೂಮ್ಸ್ನೇ ಹಾಕೋ ಬಂದ್ಬಿಟ್ಟಿದ್ಯಾ. ಏ ನೀನ್ ಯೋಚನೆ ಮಾಡ್ಬೇಡ ಕಣೆ, ನಿಮಗೆ ನಿನಗೇನಾದ್ರೂ ನಾನು ನೋಡ್ಕೊಳಕ್ಕೆ ನಾನು ಇದೀನಿ, ಸುಮ್ನೆ ನಡಿ ಅಂತ ಹೇಳ್ತಾ ಇನ್ನ ಸ್ವಪ್ನಂಗೆ ಹೇಳಿ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಸೇಟು ಅವ್ರು ಮಲ್ಗಿರೋದ್ನ ನೋಡಿ ಇನ್ನ ಅವಳು ರಂಗಭೂಮಿಯಲ್ಲಿ ಪ್ರವೇಶಿಸ್ದಂಗೆ ಅವಳು ಇನ್ನ ಅವಳ ನಾಟಕದಲ್ಲಿ ಪ್ರವೇಶಿಸಿ ಇನ್ನ ಅವನ್ ಕಣ್ಣಿಗೆ ನಿಜವಾಗ್ಲೂ ದೇವ್ರ ರೀತಿ ಕಾಣೋ ರೀತಿ ಅವಳು ಮಾತಾಡ್ತಾ ಇರ್ತಾಳೆ. ಅಮ್ಮ ಮಾತಾಜಿ, ಯಾಕ್ ಮಾತಾಜಿ, ನಾನೇನ್ ಮಾಡ್ದೆ ಮಾತಾಜಿ ಅಂತ ಸೇಟು ಕೇಳ್ತಿದ್ದಂಗೆ, ಯಾಕೆ ನಿನ್ಗೆ ಏನ್ ಮಾಡ್ದೆ ಅಂತ ಗೊತ್ತಿಲ್ವಾ? ಅಯ್ಯೋ ಇಲ್ಲ ಮಾತಾಜಿ, ನೀನು ಸ್ವಪ್ನ ಅನ್ನೋ ಆಕೆದು ಎಸ್ ಸ್ವಪ್ ಸ್ವಪ್ನ ಹೆಸ್ರಿಂದು ನೀನು ಆ ಆಸ್ತಿ ಪತ್ರ ಎಲ್ಲ ಇಟ್ಕೊಂಡಿದ್ಯಲ್ಲ, ಅದ್ ನೀನು ಮಾಡಿರೋ ದೊಡ್ಡ ತಪ್ಪು. ಯಾರ್ ನಿನಗೆ ಅದ್ ಕೊಟ್ಟಿರೋದು? ಹಾ, ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಅನ್ನೋದು ಇದ್ಯಾ ಇಲ್ವಾ? ಎಲ್ಲದನ್ನು ಒಳ್ಳೇದನ್ ಬಯಸಿದ್ರೆ ನೀನ್ ಯಾಕೆ ಈ ರೀತಿ ಕೆಟ್ಟದನ್ ಬಯಸ್ತಾ ಇದ್ಯಾ ಅಂತ ಅವಳು ಮಾತಾಡೋ ರೀತಿಲಿ ಅವನಿಗೆ ತುಂಬಾ ಭಯ ಆಗೋಗಿ, ಅಯ್ಯೋ ನಾನೇನು ಮಾಡಿಲ್ಲ ಮಾತಾಜಿ, ಆ ರಾಹುಲೇ ತಂದ್ಕೊಟ್ಟಿದ್ದು, ಏಕೆ ನಿಮಗ್ ಗೊತ್ತಿಲ್ವಾ? ಹಾ ಹಾ ಅವನೇ ತಂದ್ಕೊಟ್ಟಿದ್ದಾ, ಇದೇ ಅವನಿಗೆ ಅಯ್ಯೋ ಸರಿ, ನಾನ್ ಹೇಳೋ ರೀತಿ ಮಾಡು, ನೀನು ಆ ಸ್ವಪ್ನದು ಆಸ್ತಿ ಪತ್ರನ ನೀನ್ ಹಿಂತಿರುಗ್ ಕೊಟ್ರೆ ನೀನು ಬಚಾವಾಗ್ತ್ಯಾ, ಇಲ್ಲ ಅಂದ್ರೆ ನನ್ ತ್ರಿಶೂಲದಿಂದ ನೀನು ನಿಜವಾಗ್ಲೂ ಸತ್ತೇ ಹೋಗ್ತೀಯಾ ಅಂತ ತುಂಬಾ ಹೆದರ್ಸಿರ್ತಾಳೆ. ಅದನ್ ನೋಡಿ ಅವನ್ಗೆ ಹೆದ್ರಿಕೆ ಆಗಿ, ಅಯ್ಯೋ ಮಾತಾಜಿ ಇನ್ನೊಂದ್ಸತಿ ನಾನು ಆ ರೀತಿ ತಪ್ಪು ಮಾಡಲ್ಲ ಮಾತಾಜಿ ಅಂತ ಕೈ ಮುಗ್ದಿ ಕೇಳ್ಕೊತಾ ಇದ್ದಂಗೆ ಇನ್ನ ಅಲ್ಲಿಂದ ದೂರ ಆಗ್ಬಿಟ್ಟಿರ್ತಾಳೆ ಕನಕ. ಹೇಗೋ ನಾನು ಅನ್ಕೊಂಡಿದ್ ಪ್ಲಾನ್ ಸಕ್ಸಸ್ ಆಯ್ತಲ್ಲ ಅಂತ ಖುಷಿ ಪಡ್ತಾ ಇರ್ತಾಳೆ. ಇಲ್ ನೋಡಿದ್ರೆ ಇನ್ನ ಕಾವ್ಯ ತುಂಬಾ ಯೋಚನೆ ಮಾಡ್ತಾ, ಏನು ಅಪ್ಪು ಕಾಲೇ ಮಾಡಿಲ್ಲ, ಅವ್ರ ಬಗ್ಗೆ ಅಡ್ರೆಸ್ ತಿಳಿಸಿಲ್ಲ, ಏನು ಇಲ್ಲ ಅಂತ ಅನ್ಕೊಳ್ತಾ ಇದ್ದಂಗೆ ಏನ ಅಪ್ಪುನು ಸಹ ಫೋನ್ ಮಾಡಿ, ಹಾ ನಾನ್ ನಿನ್ ಫೋನ್ಗೋಸ್ಕರನೇ ಕಾಯ್ತಾ ಇದ್ರೆ ಏನ್ ಇಷ್ಟ್ ನಿಧಾನ ಮಾಡ್ತಾ ಇದ್ಯಾ, ಯಾಕಕ್ಕ ಏನಾಯ್ತು? ಅಲ್ಲ ಅಲ್ಲ ನಾನ್ ಹೇಳಿ ಎಷ್ಟೊತ್ತಾಯ್ತು, ನೀನ್ ಈಗ ಫೋನ್ ಮಾಡ್ತಾ ಇದ್ಯಾ? ಸರಿ ಆ ಅಡ್ರೆಸ್ ಗೊತ್ತಾಯ್ತಾ? ಹಾ ಗೊತ್ತಾಯ್ತು. ಎಲ್ಲಿರೋದು? ಅಲ್ಲ ಎಲ್ಲಿರೋದು ಅಂತ ಹೇಳಕ್ಕಿಂತ ಮುಂಚೆ ನೀನು ಏನ್ ಮಾಡ್ತಿದ್ಯಾ? ಅಯ್ಯೋ ನನ್ಗೀಗ ಎಲ್ಲ ಹೇಳಕ್ಕೆ ಟೈಮ್ ಇಲ್ಲ ಅಪ್ಪು, ನೀನ್ ಆ ಅಡ್ರೆಸ್ನ ಕಳ್ಸಿದ್ರೆ ನಾನು ನಾಳೆ ಹೋಗ್ತೀನಿ. ಹಾ ನೀನೊಬ್ಳೇ ಹೋಗ್ತೀಯಾ? ಹಾ ಇನ್ನೇನ್ ಮಾಡ್ಲಿ, ನಾನು ಬರ್ತೀನಿ ಅಕ್ಕ, ನಿನಗೇಂತಕ್ಕೆ ತೊಂದ್ರೆ ಬೇಡ, ನಾನೇ ನೋಡ್ಕೋತೀನಿ ಅಂತ ಹೇಳ್ತಿದ್ದಂಗೆ ಅಕ್ಕ ಹಾಗಾದ್ರೆ ನಾನು ಕಳ್ಸಲ್ಲ ಬಿಡು. ಯಾಕೆ ಈ ರೀತಿ ಪಟ್ಟೆ ಹಿಡ್ದು ಮಾತಾಡ್ತಾ ಇದ್ಯಾ? ಅಲ್ಲ ಅಕ್ಕ, ನೀನು ಚಿಕ್ಕವಳಿಂದ ಎಷ್ಟ್ ಕಷ್ಟ ಪಟ್ಟಿದ್ಯಾ ನನಗ್ ಗೊತ್ತಿದೆ, ಅಲ್ಲ ಆಗೋದೆಲ್ಲ ಆಗೋಗಿದೆ, ಈಗ ನಿನ್ ಹಿಂದೆ ನಾನ್ ಇದ್ದೇ ಇರ್ತೀನಿ, ನಿನಗ್ ನಾನ್ ಸಹಾಯ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ರು. ಕಾವ್ಯ ನಿರಾಕರಿಸ್ತಾ ಇದ್ದಂಗೆ, ಅಕ್ಕ ಇದೇ ನನ್ ಲಾಸ್ಟ್ ಫೈನಲ್ ಮಾತ್, ನಾನ್ ಯಾವಾಗೂ ನಿನ್ಗೆ ಸಹಾಯ ಮಾಡಕ್ ನಾನ್ ರೆಡಿ, ನನಗ್ ಗೊತ್ತಿಲ್ಲ, ನಾನು ಸಹ ನಾಳೆ ಬರ್ತಾ ಇದ್ದೀನಿ ಅಂತ ಹೇಳಿ ಇನ್ನ ಅವರು ಕಾಲ್ ಕಟ್ ಮಾಡಿರ್ತಾರೆ. ಅಯ್ಯೋ ಈ ಕಡೆ ನೋಡಿದ್ರೆ ರಾಹುಲ್ ಮತ್ತೆ ನಾಗವೇಣಿ ಅವರು ಇಬ್ರು ಸೇರಿ ಡ್ರಿಂಕ್ಸ್ ನ ತಗೊಳ್ತಾ ಇದ್ದಂಗೆ, ಹಾ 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 ನನಗ್ ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಆಸ್ತಿ ಪತ್ರ ಎಲ್ಲ ತಗೊಂಡೋಗ್ ಕೊಟ್ಬಿಟ್ಟು ಎಷ್ಟು ಮಜ್ವಾಗಿ ಇವ್ರು ಕುಡಿತಾ ಕೂತಿದ್ದಾರೆ, ಏನಾದ್ರೂ ಆಗೋದಾಗೋಗ್ಲಿ, ಇವತ್ ನಿಮಗೆ ಎಲ್ಲ ಬಂಡವಾಳ ಬಿಡ್ಸೇ ಬಿಡ್ತೀನಿ ಅಂತ ಸ್ವಪ್ನ ಇನ್ನ ಒಳಗಡೆ ಕಾಲಿಡ್ತಾ ಇದ್ದಂಗೆ, ಏನ್ ರಾಹುಲ್, ಅಲ್ಲ ನಾನು ಪೇಪರ್ಸ್ ಹೋಗಿದೆ ಅಂತ ಹೇಳ್ತಾ ಇದ್ರೆ ನೀವಿಬ್ರೇನು ಇಷ್ಟು ಆನಂದವಾಗಿ ಡ್ರಿಂಕ್ಸ್ ನ ತಗೊಳ್ತಾ ಇದ್ದೀರಾ? ಅಯ್ಯೋ ಇಲ್ಲ ಕಣಮ್ಮ, ಆನಂದದಿಂದಲ್ಲ, ಬೇಜಾರಾಗಿ ಈ ರೀತಿ ತಗೊಳ್ತಾ ಇದೀವಿ ನಾವು, ಹೇಗೋ ನಿನ್ ಪೇಪರ್ಸ್ ಹೋಗಿದ್ಯಲ್ಲ ಅಂತ ನಮಗ್ ಬೇಜಾರಾಗಿ ಈ ರೀತಿ ಮಾಡ್ತಾ ಇದೀವಿ ಅಂತ ಹೇಳ್ತಿದಂಗೆ, ಹೋ ಹೌದಾ, ಏನೋ ನನ್ಗೂ ತುಂಬಾ ಬೇಜಾರಾಗ್ತಿದೆ, ನಾನು ಕುಡಿಯೋಣ ಅನ್ಕೊಂಡ್ರೆ ನನ್ನ ಹೊಟ್ಟೆ ಒಳಗೆ ಮಗು ಇದೆಯಲ್ಲ, ಏನ್ ಮಾಡೋದು, ನನ್ಗೆ ಏನ್ ಮಾಡ್ಬೇಕು ಅಂತ ತೋಚ್ತಾ ಇಲ್ಲ ಅತ್ತೆ ಅಂತ ಹೇಳ್ತಾ ಇದ್ದಂಗೆ, ಈಗ ಏನಪ್ಪಾ ಮಾಡ್ಲಿ ನಾನು ಅಂತ ಹೇಳ್ತಾ ಇದ್ದಂಗೆ, ನನ್ಗೆ ಒಂದ್ Entertainment ಮಾಡ್ತೀರಾ? ಹಾ ಅಷ್ಟೇ ತಾನೇ, ಬಿಡು ಮಾಡೋಣ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಸರಿ ರಾಹುಲ್, ಅತ್ತೆ ನಾನ್ ಆಗ್ತೀನಿ, ಸೊಸೆ ನೀವಾಗಿ ಅತ್ತೆ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಹೋ ರೈಟ್, ನನಗೇನು ನಡೀಲಿ ಅಂತ ಹೇಳಿ ಇಬ್ರು ಇಬ್ರು ಪಾತ್ರಗಳನ್ನ ಚೇಂಜ್ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಹಾ ಹಿಂಗೆ ಸರಿ ಬನ್ನಿ ಡ್ಯಾನ್ಸ್ ಆಡೋಣ ಅಂತ ಹೇಳಿ ಇನ್ನ ಸ್ವಪ್ನನು ಮತ್ತೆ ನಾಗವೇಣಿ ಇಬ್ರು ಸಹ ಅವ್ರ ಹೆಸರನ್ನೆಲ್ಲ ಅದ್ಲು ಬದ್ಲು ಮಾಡ್ಕೊಂಡು ಅವರಲ್ಲಿ ಅವರೇ ಮಾತಾಡ್ಕೋತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಹೇಗಾದ್ರೂ ಮಾಡಿ ನಾನು ಇವ್ರ ಹತ್ರ ನಿಜನ ಬಾಯಿ ಬಿಡಿಸ್ಬೇಕಲ್ಲ ಅಂತ ಸ್ವಪ್ನ ಅನ್ಕೊಂಡಿರೋ ಸ್ವಪ್ನ ಅನ್ಕೊಂಡಿರೋ ಯೋಚನೆಯಲ್ಲಿ ನಿಜವಾಗ್ಲೂ ಸ್ವಪ್ನ ನಾಗವೇಣಿ ಮತ್ತೆ ರಾಹುಲ್ ಇಬ್ರಿಂದನೂ ಬಾಯ್ನ ಬಿಡಿಸ್ತಾಳ. ಈ ಕಡೆ ನೋಡಿದ್ರೆ ಅಪ್ಪು ಮತ್ತೆ ನಾಗ್ ಅಪ್ಪು ಮತ್ತೆ ಕಾವ್ಯ ಇಬ್ರು ಸಹ ಆ ನಂಬರ್ ಯಾರ್ದು ಅಂತ ತಿಳ್ಕೊಂಡು ಹೊರಟಿದ್ದಾರೆ. ಆ ನಂಬರಿಂದ ಮತ್ತೆ ರಾಜ್ಗೆ ಯಾವುದೇ ರೀತಿ ತೊಂದರೆ ಆಗುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.